ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಸೋಮವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನಾ ಮನೆಗೆ ಬರ್ತಾಳೆ. ಮನೆಗೆ ಬರ್ತಾ ರಂಗನಾಥ್, ಏನಮ್ಮ ಮೀನಾ ಬಂದ್ಯಾ ಅಂತ ಕೇಳ್ತಾನೆ. ಆಗ ಶಾಂತಿ ರೋಹಿಣಿಗೆ ಜ್ಯೂಸ್ ಮಾಡೋದಕ್ಕೆ ಫ್ರಿಜ್ ಓಪನ್ ಮಾಡಿದಾಗ ಫ್ರಿಜ್ ತುಂಬ ಮಲ್ಲಿಗೆ ವಾಸನೆನೇ ಹರಡುತ್ತೆ. ಆಗ ಏನಪ್ಪ ಇದು ಮಲ್ಲಿಗೆ ವಾಸನೆ, ಆ ನಿನ್ನ ಸೊಸೆಗೆ ಮಲ್ಲಿಗೆ ಹೂವನ್ನು ಫ್ರಿಜ್ಜಲ್ಲಿ ಇಡೋದಕ್ಕೆ ಯಾಕೆ ಹೇಳಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಅದು ಮಲ್ಲಿಗೆ ಫ್ರಿಜ್ಜಲ್ಲಿ ವಾಸನೆ ಬಂದಿರೋದಲ್ಲ, ಇಲ್ಲಿ ಹೊರಗಡೆ ಬಂದು ನೋಡಿ ನಿಮ್ಮ ಸೊಸೆ ಬಂದಿದ್ದಾಳೆ ಅಂತ ಹೇಳ್ತಾರೆ. ಆಗ ರೋಹಿಣಿ ಹೊರಗೆ ಬಂದು ನೋಡಿ, ಅಬ್ಬಬ್ಬಾ ಏನೇ ಇದು, ಮಾರ್ಕೆಟಲ್ಲಿರೋ ಮಲ್ಲಿಗೆ ಹೂವನ್ನೆಲ್ಲ ನಿನ್ನ ತಲೆ ಮೇಲೆ ಮುಟ್ಕೊಂಡು ಬಂದುಬಿಟ್ಟಿದ್ಯಾ, ಅದೇ ಹೂ ವ್ಯಾಪಾರ ಆಗಿಲ್ಲ ಅಂತ ಎಲ್ಲವನ್ನೂ ತಲೆ ಮೇಲೆ ಹಾಕ್ಕೊಂಡು ಬಂದ್ಯಾ ಅಂತ ಕೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಇದು ನನ್ನ ಗಂಡ ಕೊಡಿಸಿರೋದು ಅಂತ ಹೇಳ್ತಾಳೆ. ಆಗ ರಂಗನಾಥ್ ದೇವಸ್ಥಾನಕ್ಕೆ ಹೋಗಿ ಬಂದ್ಯಾ ಮೀನಾ ಅಂತ ಕೇಳ್ತಾನೆ. ಆಗ ಹ್ಞೂ ಮಾವ ಅಂತ ಮೀನಾ ಹೇಳ್ತಾಳೆ. ಆಗ ಅದೇ ಸಮಯಕ್ಕೆ ಸೂರ್ಯ ಕುಣ್ಕೊಂಡು ಅಪ್ಪ ಅಪ್ಪ ಅಂತ ಓಡ್ ಬರ್ತಾನೆ. ಆಗ ರಂಗನಾಥ್ ಏನಾಯ್ತಪ್ಪ ಏನು ಅಂತ ಕೇಳ್ತಾನೆ. ಆಗ ಅಪ್ಪ ಸಕ್ಕರೆ ಪೌಡ್ರಮ್ಮ ಮನೋಜ್ ಎಲ್ಲರೂ ಬನ್ನಿ ಅಂತ ಹೇಳ್ತಾನೆ. ಆಗ ಎಲ್ಲಿಗೆ ಅಂತ ಶಾಂತಿ ಕೇಳ್ತಾನೆ. ಇದನ್ನು ತೋರಿಸ್ಬೇಕು, ಎಲ್ಲಿಗೆ ಅಂತ ಕೇಳಬಾರ್ದು, ಹೊರಗಡೆ ಬಂದು ನೋಡಿ ಅಪ್ಪ ಅಂತ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾನೆ. ಹೊರಗಡೆ ಕಾರ್ ನಿಂತಿರೋದನ್ನ ನೋಡಿ ರಂಗನಾಥ್ ಇದು ಯಾರದ್ದಪ್ಪ ಕಾರು ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇದು ನನ್ನ ಕಾರು, ನನ್ನ ಹೆಂಡತಿ ಹೂ ದೊಡ್ಡಲ್ಲಿ ನನಗೆ ಕೊಡಿಸಿರೋ ಕಾರಪ್ಪ ಅಂತ ಹೇಳ್ತಾನೆ. ಆಗ ಶಾಂತಿ, ಏನು ಈ ಹೂ ಮಾರೋಳು ನಿಂಗೆ ಕಾರ್ ಕೊಡ್ಸಿದ್ಲಾ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಹೌದು ಸಕ್ಕರೆ, ಇದೇ ಹೂ ಮಾರೋಳೆ ನನಗೆ ಕಾರ್ ಕೊಡಿಸಿರೋದು ಅಪ್ಪ. ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಯಾರ್ದೋ ಕಾರ್ ಪೂಜೆ ಮಾಡೋದು ಅಂತ ಹೇಳಿ ನನಗೆ ಹೊಸ ಕಾರನ್ನು ಕೊಟ್ಟು ನನ್ನ ಕೈಗೆ ಬೀಗ ಇಟ್ಟವಳಪ್ಪ ನಿಮ್ಮ ಸೊಸೆ ಅಂತ ಹೇಳ್ತಾನೆ. ಆಗ ಶಾಂತಿ ಈ ಕಾರ್ಗೆ ಎಷ್ಟಾಯಿತು ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, 10 ಲಕ್ಷ ಆಗತ್ತೆ, ಯಾಕೆ ಅಂತ ಕೇಳ್ತಾನೆ. ಆಗ ಶಾಂತಿ 10 ಲಕ್ಷನಾ ಅಂತ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಅಮ್ಮ ಇದು ಹೊಸ ಕಾರಲ್ಲ, ಸೆಕೆಂಡ್ ಹ್ಯಾಂಡ್ ಕಾರು, ಇದಕ್ಕೆ ಅಬ್ಬಬ್ಬ ಅಂದರೆ 2ರಿಂದ 3 ಲಕ್ಷ ಆಗತ್ತೆ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏ ಪೆಂಗ್ಯಾ, ಇದಕ್ಕೆ ಎಷ್ಟು ಲಕ್ಷ ಆದರೂ ಆಗಿರಲಿ ಕಣೋ, ಆದರೆ ಇದನ್ನು ನನ್ನ ಹೆಂಡತಿ ನನಗೆ ಪ್ರೀತಿಯಿಂದ ಕೊಡಿಸಿರೋದು, ಅವಳು ದುಡ್ದು ದುಡ್ಡಲ್ಲಿ ನನಗೆ ಕಾರ್ ಕೊಡಿಸಿರೋದು. ಅದೇ ಮಲೇಷ್ಯಾದ ಥರ ಸೊಸೆ ಏನಾದರೂ ಸಿಕ್ಕಿದ್ರೆ ಹೊಸ ಕಾರನ್ನೇ ಕೊಡಿಸ್ತಿದ್ಲೋ ಏನೋ ಅಂತ ಶಾಂತಿಗೆ ಟಾಂಗ್ ಕೊಟ್ಟು ಸೂರ್ಯ ಮಾತಾಡ್ತಾನೆ. ಆಗ ಶಾಂತಿ ರೋಹಿಣಿ ಕಡೆನೇ ನೋಡ್ತಾ ಏನೋ ಯೋಚನೆ ಮಾಡ್ತಾ, ಸರಿ ಸರಿ ಎಷ್ಟು ಲಕ್ಷ ಆದರೂ ಆಗಿರಲಿ, ಆದರೆ ಸಡನ್ನಾಗಿ ಕಾರ್ ತಗೊಳ್ಳೋದಕ್ಕೆ ದುಡ್ಡೆಲ್ಲಿಂದ ಬಂತು ಅಂತ ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಎಲ್ಲ ನಿನ್ನಿಂದನೇ ಸಕ್ಕರೆ ಅಂತ ಹೇಳ್ತಾನೆ. ಆಗ ಶಾಂತಿ ನನ್ನಿಂದನಾ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹ್ಞೂ ಅಮ್ಮ, ಹ್ಞೂ ಸಕ್ಕರೆ, ಅಲ್ಲಿ ಮನೆ ಮುಂದೆ ನಿಂತಿದ್ಯಲ್ಲ ಸಕ್ಕರೆ ವಿತ್ ಹೂವಂಗಡೆ ಅಂತ, ಅದರಿಂದನೇ ಈ ದುಡ್ಡು ಸಂಪಾದನೆ ಆಗಿರೋದು, ಅಲ್ಲಿ ಹೂ ವ್ಯಾಪಾರ ಮಾಡಿನೇ ನನ್ನ ಹೆಂಡತಿ ಕಾರ್ ಕೊಡಿಸಿರೋದು ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ ಬಂದು ಮೀನನ ಹತ್ರ, ಮೀನವರೇ ಆ ದಿನ ರಾತ್ರಿ ಹಾರ ಕಟ್ಟಿದ್ರಲ್ಲ ಅದರಲ್ಲಿ ಬಂದ ಲಾಭನ ಇದು ಅಂತ ಕೇಳ್ತಾಳೆ. ಆಗ ಮೀನಾ, ಹೌದು ಶ್ರುತಿ ಅವರೇ, ಆಗ ಶ್ರುತಿ ಹೇಳ್ತಾಳೆ, ಆ ದುಡ್ಡಲ್ಲಿ ಅಂಗಡಿನ ಇನ್ನೂ ಇಂಪ್ರೂವ್ ಮಾಡ್ಬೋದಿತ್ತಲ್ಲ ಮೀನಾ ಅವರೇ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಆ ಆರ್ಡ್ರ್ ತಂದುಕೊಟ್ಟಿದ್ದೆ ನನಗೆ ಇವರು ಶ್ರುತಿ, ಅದಕ್ಕೋಸ್ಕರ ಇವ್ರಿಗೆ ಕಾರ್ ಗಿಫ್ಟ್ ಕೊಟ್ಟೆ ಅಂತ ಹೇಳ್ತಾಳೆ. ಆ ಕಾರ್ ಓಡಿಸಿ ಕಾರಲ್ಲಿ ಬಂದಿರೋ ದುಡ್ಡಲ್ಲಿ ನನ್ನ ಅಂಗಡಿ ಇಂಪ್ರೂವ್ ಮಾಡೋದಕ್ಕೆ ಏನು ಮಾಡಬೇಕು ಅದನ್ನು ಇವರೇ ಮಾಡಿಕೊಡ್ತಾರೆ ಬಿಡಿ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಅಪ್ಪ ನೋಡ್ಬಿಟ್ಯಾ, ಹೂ ವ್ಯಾಪಾರ ಮಾಡಿ ಕಾರ್ ಕೂಡ ತಗೊಳ್ಬಹುದು ಅಂತ ನನ್ನ ಹೆಂಡತಿ ನಿರೂಪಿಸ್ಬಿಟ್ಲು ಅಂತ ಹೇಳ್ತಾನೆ. ಆಗ ಶಾಂತಿ ಕೋಪದಿಂದ ರೋಹಿಣಿ ಕಡೆನೇ ನೋಡ್ತಿರ್ತಾರೆ. ಆಗ ರೋಹಿಣಿಗೆ ಶಾಂತಿ ಮುಖ ನೋಡಿ ಹೆದರಿಕೆ ಆಗತ್ತೆ. ಆಗ ರಂಗನಾಥ್ ಹೇಳ್ತಾನೆ, ಯಾರದ್ದಾದರೂ ಆಗಿರಲಿ ಕಂದ, ಯಾರಿಗಾದರೂ ಒಳ್ಳೇದು ಮಾಡಿದರೆ ಆ ಭಗವಂತ ನಮ್ಗೆ ಒಳ್ಳೇದು ಮಾಡ್ತಾನೆ ಅಂತ ಇದೇ ಉದಾಹರಣೆ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಅದೆಲ್ಲ ಇರಲಿ, ಇನ್ನೊಂದು ಸ್ಪೆಷಲ್ ತೋರಿಸ್ತೀನಿ ಅಂತ ಎಲ್ಲರನ್ನೂ ಕಾರ್ ಹಿಂದೆ ಕರ್ಕೊಂಡು ಹೋಗಿ ಕಾರ್ ಮೇಲೆ ಮೀನಾ ಸೂರ್ಯ ಅಂತ ಹಾಕಿರೋ ಹೆಸರನ್ನು ತೋರಿಸ್ತಾನೆ. ಆಗ ಮನೋಜ, ಏನೋ ಇದು ಸ್ಟಿಕ್ಕರು ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇದು ಈ ಕಾರ್ನ ನನ್ನ ಹೆಂಡತಿ ಕೊಡಿಸಿರೋದಲ್ವಾ, ಅದಕ್ಕೆ ನನ್ನ ಹೆಂಡತಿ ಹೆಸರನ್ನ ಹಾಕ್ಸಿದ್ದೀನಿ. ಆಗ ರಂಗನಾಥ್ ಹೇಳ್ತಾನೆ, ಚೆನ್ನಾಗಿದೆ ಅಪ್ಪ ಅಂತ ಹೇಳ್ತಾನೆ. ಅದನ್ನ ನೋಡಿ ಶಾಂತಿ ತುಂಬಾ ಉರ್ಕೊಳ್ತಾ ರೋಹಿಣಿ ಕಡೆ ನೋಡ್ತಾಳೆ. ಈ ಕಡೆ ರೋಹಿಣಿ ರೂಮಲ್ಲಿ ಇರ್ತಾಳೆ. ಆಗ ಶಾಂತಿಗೆ ಅಲ್ಲಿಗೆ ಬಂದು, ಇದೆಲ್ಲ ನನ್ನಿಂದ ನೋಡೋದಿಕ್ಕಾಗ್ತಾ ಇಲ್ಲ. ಆಗ ರೋಹಿಣಿ, ಯಾಕತ್ತೆ ಏನಾಯಿತು ಅಂತ ಕೇಳ್ತಾಳೆ. ಆಗ ಆ ಹೂ ಕಟ್ಟೋಳು ಸೂರ್ಯನಿಗೆ ಕಾರ್ ಕೊಡಿಸಿದಾಳೆ, ಜೊತೆಗೆ ಅವರಿಬ್ಬರು ಎಷ್ಟು ಹಾರಾಡ್ತಿದ್ದಾರೆ ನೋಡಿದ್ಯಾ? ಆ ಮೀನನಿಂದ ಸೂರ್ಯನ ಅದೃಷ್ಟನೇ ಬದಲಾಗ್ತಾ ಇದೆ. ನಾನೇ ಹೇಳಿದ್ದೆ ಕಾರಿಂದ ಆಟೋ ಓಡಿಸೋ ಪರಿಸ್ಥಿತಿ ಬಂತು ಅಂತ, ಆದರೆ ಅದಕ್ಕಿಂತ ಚೆನ್ನಾಗಿರೋ ಕಾರನ್ನೇ ಅವನ ಹೆಂಡತಿ ಕೊಡಿಸಿದಾಳೆ. ಏನೂ ಗತಿ ಇಲ್ಲದೆ ಇರೋ ಫ್ಯಾಮಿಲಿಯಿಂದ ಬಂದ ಅವಳೇ ಅಷ್ಟೊಂದು ಚೆನ್ನಾಗಿದ್ದಾಳೆ, ಆದರೆ ನೀನು ಹೇಳ್ಕೊಳ್ಳೋದಕ್ಕೆ ಮಲೇಷ್ಯಾದಿಂದ ಬಂದಿರೋಳು, ನಿನ್ನಪ್ಪ ದೊಡ್ಡ ಸ್ಟಾರು ಅಂತ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಅದನ್ನು ಕೇಳಿ ರೋಹಿಣಿಗೆ ಹೆದರಿಕೆ ಆಗುತ್ತೆ. ಅಯ್ಯೋ ಅತ್ತೆ ಈಗ ನನ್ನ ಬುಡಕ್ಕೆ ಬರ್ತಿದ್ದಾರೆ ಅಂತ ಯೋಚನೆ ಮಾಡ್ತಾಳೆ. ಅಷ್ಟರಲ್ಲಿ ಶಾಂತಿ ಹೇಳ್ತಾರೆ, ನೋಡು ನಿನ್ನ ಅಪ್ಪನಿಗೆ ನನಗೆ ಕಾಲ್ ಮಾಡ್ಕೊಳ್ಬೇಡ ಕೊಡು, ಇಷ್ಟರಲ್ಲಿ ಮದುವೆಯಾಗಿದ್ದರಲ್ಲಿ ಇಷ್ಟರೊಳಗೆ ಒಂದು ಸಲನೂ ನಿನ್ನ ಅಪ್ಪನ ಮುಖನೇ ನೋಡಿಲ್ಲ, ಸಾಲದಕ್ಕೆ ದೊಡ್ಡ ವ್ಯಕ್ತಿ ಅಂತ ಹೇಳ್ತಿದ್ಯಾ, ದೊಡ್ಡ ಕುಟುಂಬದಿಂದ ಬಂದವಳು ಅಂತ ಹೇಳ್ತಿದ್ಯಾ, ನಾನಿವತ್ತು ನಿನ್ನ ಅಪ್ಪನ ಜೊತೆ ಮಾತಾಡಲೇಬೇಕು, ಅಪ್ಪನಿಗೆ ಫೋನ್ ಮಾಡಿಕೊಡು ಅಂತ ಶಾಂತಿ ಕಡಾಖಂಡಿತವಾಗಿ ರೋಹಿಣಿಗೆ ಹೇಳ್ತಾಳೆ. ಅದನ್ನು ಕೇಳಿ ರೋಹಿಣಿಗೆ ಹಾರ್ಟ್ ಅಟ್ಯಾಕ್ ಆದಂಗಾಗತ್ತೆ. ಆಗ ಶಾಂತಿ ಹೇಳ್ತಾರೆ, ನೋಡು ಆ ಸೂರ್ಯನಿಗೆ ವಿದ್ಯೆ ಬುದ್ಧಿ ಏನೇ ಇಲ್ದಿದ್ರು ಸಹಾಯ ಮಾಡೋದಕ್ಕೆ ಎಷ್ಟು ಜನ ಇದ್ದಾರೆ, ಆದರೆ ನನ್ನ ಮಗ ಮನೋಜಂಗೆ ವಿದ್ಯೆ ಬುದ್ಧಿ ಎಲ್ಲವೂ ಇದ್ದರೂ ಸಹಾಯ ಮಾಡೋದಕ್ಕೆ ಒಂದು ಜನನೂ ಇಲ್ಲ. ಆಗ ರೋಹಿಣಿ ಹೇಳ್ತಾಳೆ, ನಮ್ಮ ಮನೋಜ್ಗೆ ಒಳ್ಳೆ ಕೆಲಸ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಕೋಪ ಬರುತ್ತೆ, ನೀನು ಮಾತ್ರ ನನ್ನ ಮಗನಿಗೆ ಏನೂ ಸಹಾಯ ಮಾಡಬೇಡ ಅಂತ ಹೇಳಿ ಬೈತಾರೆ. ಆಗ ರೋಹಿಣಿ ಹೇಳ್ತಾಳೆ, ನಾನೇನು ಸಹಾಯ ಮಾಡೋಕ್ಕಾಗತ್ತೆ ಅತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಇದೇನು ರೋಹಿಣಿ ಹೀಗೆ ಹೇಳ್ತಿದ್ಯಾ, ನೀನು ಬೇರೆ ದೊಡ್ಡ ಕುಟುಂಬದಿಂದ ಬಂದವಳಲ್ವಾ, ನಿನ್ನ ಅಪ್ಪನಿಗೆ ಹೇಳಿ ನನ್ನ ಮನೋಜನ್ಗೆ ಏನಾದರೂ ದೊಡ್ಡ ಕೆಲಸ ಕೊಡಿಸು ಅಂತ ಹೇಳ್ತಾಳೆ.
ನೋಡು, ಆ ಸೂರ್ಯ ಯಾವಾಗ ಹೇಗಿರ್ತಾನೋ ಗೊತ್ತಾಗಲ್ಲ. ಒಂದೊಂದು ಸಲ ಕುಡ್ಕೊಂಡು ಬರ್ತಾನೆ. ಮೊನ್ನೆ ಮೊನ್ನೆ ಅವನು ತಮ್ಮನ ಕೈ ಬೇರೆ ಮುರಿದು ಹಾಕಿಬಿಟ್ಟಿದ್ದಾನೆ. ಆದರೂ ಅದನ್ನೆಲ್ಲ ಮನಸ್ಕೊಂಡು ಇಲ್ಲದೆ ಹೆಂಡತಿ ಗಂಡನಿಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ದಾಳೆ ಅವಳು ಅಂತ ನೋಡ್ತಿದ್ಯಾ ನೀನು? ಆದರೆ ನಿನ್ನನ್ನು ಮನೋಜ ಎಷ್ಟೊಂದು ಪ್ರೀತಿಸ್ತಾನೆ, ಅವನಿಗೆ ನೀನು ಏನು ಮಾಡಿದರೂ ಕಮ್ಮಿನೇ ಅಂತ ಶಾಂತಿ ಹೇಳ್ತಾಳೆ. ನನ್ನ ಮಗನಿಗಾಗಿ ನೀನೇನು ಮಾಡಿದ್ಯಾ? ಸಾಲದಕ್ಕೆ ನನ್ನ ಹೆಸರಲ್ಲಿರೋ ಅಂಗಡಿ ಕೂಡ ಚೇಂಜ್ ಮಾಡಿದ್ಯಾ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಮನೋಜ್ ಎಲ್ಲೂ ಕೂಡ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಎಲ್ಲಾದರೂ ಕೆಲಸಕ್ಕೆ ಸೇರಿಕೊಂಡ್ರು ಒಂದೇ ತಿಂಗಳಲ್ಲಿ ಕೆಲಸ ಬಿಟ್ಟು ಮನೆಗೆ ಬರ್ತಾರೆ. ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ಅತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನಮ್ಮ ಮನೋಜ ಬೇರೆಯವ್ರ ಹತ್ರ ಕೈ ಚಾಚೋನಲ್ಲ, ಅವನು ಸ್ವಂತ ಬಿಸ್ನೆಸ್ ಮಾಡಿ ರಾಜ ಆಗಬೇಕಾದವನು. ಅದಕ್ಕೇನಾದರೂ ನೀನು ವ್ಯವಸ್ಥೆ ಮಾಡು ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ, ಅದಕ್ಕೆ ನಾನೇನು ಮಾಡಬೇಕು ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನಿನ್ನ ಅಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತಿದ್ಯಲ್ಲ, ನಿನ್ನ ಅಪ್ಪನಿಗೆ ಹೇಳಿ ನನ್ನ ಮಗನಿಗೆ ಏನಾದರೂ ದೊಡ್ಡ ಬಿಸ್ನೆಸ್ ಮಾಡ್ಕೊಡೋಂಗೆ ಮಾಡು ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ನಮ್ಮಪ್ಪ ಈಗ ಬಿಸ್ನೆಸ್ ಟೂರಲ್ಲಿದ್ದಾರೆ, ಅವರಿಗೆ ಕಾಲ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಇಲ್ಲ ಇವತ್ತು ಕಾಲ್ ಮಾಡಲೇಬೇಕು, ನಿನ್ನ ಅಪ್ಪನಿಗೆ ಕಾಲ್ ಮಾಡಿ ಕೊಡು, ನಾನೇ ಅವ್ರ ಜೊತೆ ಮಾತಾಡ್ತೀನಿ ಅಂತ ಖಡಾಖಂಡಿತವಾಗಿ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ಅವರು ತುಂಬ ಬ್ಯುಸಿ ಇರ್ತಾರೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನು ಬ್ಯುಸಿನಾ? ನನಗೆ ಸೀರೆ ತಗೊಂಡು ಕೊರಿಯರ್ ಮಾಡಿದ್ದಾರೆ, ಅದಕ್ಕೆ ಫ್ರೀ ಇದೆ ಅವ್ರಿಗೆ, ಇನ್ನೊಂದು ಕಾಲಲ್ಲಿ ಮಾತಾಡೋದಕ್ಕಾಗಲ್ವಾ? ಯಾವಾಗ ನೋಡಿದರೂ ಅಪ್ಪನ ಬಗ್ಗೆ ಸುಳ್ಳನ್ನೇ ಹೇಳ್ತೀಯಾ? ನಿನ್ನ ಅಪ್ಪನ ಫೋಟೋ ಸಹಿತ ನಾನಿನ್ನೂ ನೋಡಿಲ್ಲ, ತಗೋ ನನಗೊಂದು ಫೋನ್ ಮಾಡಿ ಕೊಡು ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ನಾನೇ ನನ್ನ ಅಪ್ಪನ ಹತ್ರ ಮೊದಲು ಮಾತಾಡಿ ಈ ವಿಷಯದ ಬಗ್ಗೆ ಏನಾದರೂ ಕೇಳ್ತೀನಿ, ಮನೋಜನ್ಗೆ ಏನಾದರೂ ಬಿಸ್ನೆಸ್ ಹಾಕ್ಕೊಡೋಕೆ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹೌದು ಇವತ್ತೇ ನೀನು ಮಾತಾಡಿ ಹೇಳಬೇಕು ಅಂತ ಹೇಳ್ತಾಳೆ. ಸರಿ ಅಂತ ರೋಹಿಣಿ ಒಪ್ಕೊಳ್ತಾಳೆ. ಆಗ ರೋಹಿಣಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಯಾರು ಏನೇ ದೊಡ್ಡ ವ್ಯಕ್ತಿ ಆದರೂ ಇವರು ನನ್ನ ಬುಡಕ್ಕೆ ಬರ್ತಾರಲ್ಲ ಅಂತ ಟೆನ್ಷನ್ ಮಾಡಿಕೊಂಡು ಅಡುಗೆ ಮನೆಗೆ ಹೋಗ್ತಾಳೆ. ಆಗ ಮೀನಾ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿರ್ತಾಳೆ. ಆಗ ರೋಹಿಣಿ, ಟೀ ಮಾಡಿ ಕೊಡ್ತೀಯ ಮೀನಾ, ತುಂಬ ತಲೆನೋಯ್ತಿದೆ ಅಂತ ಹೇಳ್ತಾಳೆ. ಸರಿ ಅಂತ ಮೀನಾ ಹೇಳ್ತಾಳೆ. ಆಗ ರೋಹಿಣಿ, ನಿಮ್ಮ ಹತ್ರ ಒಂದು ಮಾತು ಕೇಳ್ತೀನಿ, ಬೇಜಾರು ಮಾಡ್ಕೊಳ್ಬೇಡಿ ಅಂತ ಹೇಳ್ತಾಳೆ. ಆಗ ಮೀನಾ ಏನು ಕೇಳಿ ಅಂತ ಹೇಳ್ತಾಳೆ. ನಿಮ್ಮನ್ನು ಆ ಸೂರ್ಯ ಚೆನ್ನಾಗೇ ನೋಡ್ಕೊಳ್ಳೋದಿಲ್ಲ, ಅಷ್ಟು ಹಿಂಸೆ ಕೊಡ್ತಾನೆ, ಕುಡಿದು ಬೇರೆ ಬರ್ತಾನೆ, ನಿಮ್ಮ ತಮ್ಮನ ಕೈ ಬೇರೆ ಮುರಿದಾಕಿದ್ದಾನೆ, ಹಾಗಿರುವಾಗ ನಿಮ್ಮ ದುಡ್ಡಲ್ಲಿ ಅವನಿಗೆ ಯಾಕೆ ಕಾರ್ ಕೊಡಿಸಿದ್ರಿ ಅಂತ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅವ್ರು ಏನೇ ಮಾಡಿದ್ರು ಅವರು ನಾನು ಗಂಡ ಹೆಂಡತಿ ಅಂತ ಆಗತ್ತೆ ಅಲ್ವಾ, ಅವರು ನನಗೆ ಯಾವುದು ಹಿಂಸೆ ಕೊಡ್ತಿಲ್ಲ, ಅವ್ರು ನನ್ನನ್ನು ಚೆನ್ನಾಗೇ ನೋಡ್ಕೊಳ್ತಿದ್ದಾರೆ. ನೀವೆಲ್ಲ ನನಗೆ ಹಂಗಿಸುವಾಗ ನನಗೆ ಹೂವಿನ ಅಂಗಡಿ ಹಾಕಿಕೊಟ್ಟವ್ರವರು, ಹಾಗಿರುವಾಗ ಅವ್ರಿಗೆ ಕಾರ್ ಕೊಡಿಸೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಮೀನಾ ಕೋಪದಿಂದ ರೋಹಿಣಿಗೆ ಉತ್ತರ ಕೊಡ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಕೋಪ ಮಾಡ್ಕೊಳ್ಬೇಡಿ ಮೀನಾ, ನೀವು ಈ ಥರ ಮಾಡೋದ್ರಿಂದ ನನಗೂ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ತಾಳೆ. ಆಗ ಮೀನಾ, ಏನು ಪ್ರಾಬ್ಲಮ್ ಆಗಿದೆ ನಿನಗೆ ಅಂತ ಕೇಳ್ತಾಳೆ. ಆಗ ರೋಹಿಣಿ, ಏನೂ ಇಲ್ಲ, ಹೂ ಮಾರದ ವ್ಯಾಪಾರದ ದುಡ್ಡು ಸಾಕಾಗಿಲ್ಲ ಅಂತ ಬಡ್ಡಿ ಬೇರೆ ದುಡ್ಡು ತಗೊಂಡು ಕಾರ್ ಕೊಡಿಸಿದ್ರಂತೆ ಹೌದಾ ಅಂತ ಕೇಳ್ತಾಳೆ. ಅದನ್ನೆಲ್ಲ ಹಿಂದಿನಿಂದ ಶ್ರುತಿ ಕೇಳಿಸ್ಕೊಂಡು, ರೋಹಿಣಿ ನಿಮಗೆ ಇದೆಲ್ಲ ಯಾಕೆ ಅಧಿಕ ಪ್ರಸಂಗ, ಅವ್ರ ಗಂಡನಿಗೆ ಅವ್ರು ಏನೋ ಕೊಡಿಸ್ತಾರೆ, ನಿಮ್ಗೆ ಯಾಕಿದೆಲ್ಲ? ಯಾರೇ ಆದರೂ ಬೇರೆಯವ್ರ ಪರ್ಸ್ನಲ್ ಲೈಫ್ ಬಗ್ಗೆ ಮಾತಾಡಬಾರ್ದು, ಅವರಿಬ್ಬರು ಗಂಡ ಹೆಂಡತಿ, ಅವರಿಬ್ಬರು ಏನು ಬೇಕಾದರೂ ಮಾಡ್ಕೊಳ್ತಾರೆ.
ನಿಮ್ಗೆ ಯಾಕೆ ಅದೆಲ್ಲ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಶ್ರುತಿ ನಾನೇನು ಆ ಥರ ಕೇಳ್ತಾ ಇಲ್ಲ ಅಂತ ಹೇಳ್ತಾಳೆ. ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಆಗ ಶ್ರುತಿ ಮೀನನ ಹತ್ರ ಬಂದು, ನೀವು ಗಂಡನ ಕಾರ್ ಕೊಡಿಸಿರೋ ಬಗ್ಗೆ ರೋಹಿಣಿ ಯಾಕೆ ಈ ಥರ ವಿಚಿತ್ರವಾಗಿ ಮಾತಾಡ್ತಿದ್ದಾಳೆ ಅಂತ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಏನೋ ನನಗೂ ಅರ್ಥ ಆಗ್ತಿಲ್ಲ, ಹೊಟ್ಟೆ ಉರಿ ಇರಬೇಕು ಅಂತ ಮೀನಾ ಹೇಳ್ತಾಳೆ. ಹಾಗಾದರೆ ಮುಂದೇನಾಗತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.